ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನಾನು ಫಸ್ಟ್ ಕ್ರೈ ಸೇಲಲ್ಲಿ ಏನೇನು ತಗೊಂಡೆ ಮತ್ತು ಹೇಗೆ ಶಾಪಿಂಗ್ ಮಾಡಿದೆ ಮತ್ತು ತುಂಬ ಡಿಸ್ಕೌಂಟ್ಸ್ ಇದೆ, sixty to seventy percent discounts ಇದೆ ಮತ್ತು ಸೇವಿಂಗ್ಸ್ ತುಂಬ ಆಯಿತು ನಂದು. ಸೊ ಹಾಗಾಗಿ ನಾನು ಅದರ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಮೇನ್ಲಿ ಈ ವಿಂಟರ್ಸ್ಗೆ ವಿಂಟರ್ ವೇರ್ ತಗೋಬೇಕು ಅಂತ ತುಂಬ ಇದ್ದೆ. ಸೊ ನಾನು ಕಾರ್ಡ್ ಸೆಟ್ಸ್ ಥರ ನೋಡ್ತಾ ಇದ್ದೆ. ಸೊ ಅದ್ರ ಯೂಶುವಲ್ ಪ್ರೈಸ್ ಬಂದ್ಬಿಟ್ಟು almost seven hundred to thousand ಇರ್ತಾ ಇತ್ತು. ಸೊ ಈ ಸೇಲಲ್ಲಿ up to sixty to sixty five percent ಆಫಲ್ಲಿ ನಾನು ಆ ಪ್ರಾಡಕ್ಟ್ಸ್ನ ತಗೊಂಡೆ. ಸೊ ಆಲ್ಮೋಸ್ಟ್ ಒನ್ ಸೆಟ್ ನನಗೆ three hundred to three fifty rupees ಬಿತ್ತು. ಸೊ ನಾನು ಆ ಪೀಸಸ್ನ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇದು ನೋಡಿ ಬಂದು ನಂದು ತಗೊಂಡಿರೋ ಫಸ್ಟ್ ಪೀಸು, ಇದು ಉಲನ್ ಸ್ವೆಟರ್ ವಿತ್ ಪ್ಯಾಂಟ್ ಬಂದಿದೆ. ಸೊ ಇದ್ರ ಕಾಸ್ಟ್ ಏಯ್ಟ್ ನೈಂಟಿ ನೈನ್ ಆಗಿತ್ತು. ಬಟ್ ನಾನು ತಗೊಂಡಿದ್ದು ಬಂದ್ಬಿಟ್ಟು ಈ piece almost three fourteen rupees ಬಿತ್ತು. So sixty percent sixty two percent off ಆಗಿತ್ತು ಈ ಪೀಸು. ಸೊ ನೋಡಿ ತುಂಬ ಚೆನ್ನಾಗಿದೆ. ಮತ್ತು ನೀವು ಮೆಟೀರಿಯಲ್ ನೋಡ್ಬೇಕಂದ್ರೂ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ಬೆಚ್ಚಗಿರುತ್ತೆ ಮತ್ತು ಒಳಗಡೆ ಕೂಡ ತುಂಬ ಸಾಫ್ಟ್ ಆಗಿದೆ. ಸೊ ಮಗುಗೇನು ರ್ಯಾಷಸ್ ಥರ ಏನು ಆಗಲ್ಲ ಈ ಮೆಟೀರಿಯಲ್ಲು. ಸೊ ಇದು ಬಂದು ಫಸ್ಟ್ ಪೀಸು. ಇದು ಒಂದು ಸೆಕೆಂಡು ಪಿಂಕ್ ಕಲರು. ಸೊ ಇದೇ ಕಲರ್ ಪ್ಯಾಂಟ್ ಕೂಡ ಬಂದಿದೆ. ಇದು ಥರ್ಡ್ ಪೀಸು. ಸೊ ಇದು ವಿಂಟರ್ ಪ್ರಿಂಟ್ಸ್ ತುಂಬ ಚೆನ್ನಾಗಿದೆ. ಸ್ವೆಟರ್ ಟೈಪ್ ಇದೆ, ಫ್ರಂಟ್ ಓಪನ್ನು. ಸೊ ಇದ್ರ ಜೊತೆನೂ ಕೂಡ ಒಂದು ಪ್ಯಾಂಟ್ ಬಂದಿದೆ. ಪ್ಯಾಂಟ್ ಕೂಡ ನೋಡ್ಬೋದು ನೀವು. ಇದು ನಾನು ಸಜೆಸ್ಟ್ ಮಾಡೋದು ಸೈಜು ಒಂದು ದೊಡ್ಡದೇ ತಗೊಳ್ಳಿ, ಏಕೆಂದರೆ ಟ್ರೂ ಫಿಟ್ ಇದೆ, ಸ್ವಲ್ಪ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಸಿಕ್ಸ್ ಮಂತ್ಸ್ಗೆ ಸಿಕ್ಸ್ ಮಂತ್ಸ್ ತೊಗೊಂಡ್ರೆ, ಸ್ವಲ್ಪ ಸಿಕ್ಸ್ ಮಂತ್ಸ್ ಇರೋ ಬೇಬೀಸ್ಗೆ ಟ್ವೆಲ್ ಮಂತ್ಸ್ದು ನೈನ್ ಟು ಟ್ವೆಲ್ ಮಂತ್ಸ್ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ, ಫಿಟ್ ಕೂಡ ಚೆನ್ನಾಗಾಗುತ್ತೆ. ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಈಗ ನಾನು ಮಗುಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಾಟರ್ ಬಾಟಲ್ ಥರ ಸಿಪಿ ಕಪ್ಸ್ ಇರಲಿಲ್ಲ ನನ್ನ ಹತ್ರ. ಸೊ ನಾನು ಈ ಸಿಪಿ ಕಪ್ನ ಆರ್ಡರ್ ಮಾಡಿದ್ದೀನಿ. ಸೊ ಇದು ನೋಡ್ಬೋದು ನಿಮ್ಮ ಫ್ರಂಟ್ ಓಪನ್ ಇದೆ ಮತ್ತು ಸ್ಮಾಲ್ ನಾಸಲ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದರಿಂದ ಕುಡಿಯೋಕ್ಕೆ ಈಸಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ಖಂಡಿತ ನಿಮಗೆ ತಿಳಿಸ್ತೀನಿ. ಈ ಸಿಪಿ ಕಪ್ ಕಾಸ್ಟ್ ಬಂದ್ಬಿಟ್ಟು ಟೂ ಫಿಫ್ಟಿ ಅರೌಂಡ್ ಇತ್ತು. ನನಗೆ ಸೇಲಲ್ಲಿ ಅಂದ್ಬಿಟ್ಟು one thirty to one forty around. Next ನಾನು ಪರ್ಚೇಸ್ ಮಾಡಿರೋ ಪ್ರಾಡಕ್ಟ್ಸ್ ಬಂದ್ಬಿಟ್ಟು baby skin care, baby shampoo and body wash ಆಗಿದೆ. ಸೊ ಯೂಶಲಿ ಇದು ಏನಾಗ್ತಾ ಇತ್ತು ಅಂದರೆ ಸೆಬಾಮೆಡ್ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಯೂಶಲಿ ಆಫರ್ಸಲ್ಲಿ ಕಡಿಮೆನೇ ಬ ಬೀಳ್ತಾ ಇದ್ದಿದ್ದು. ಸೊ ಈಗ ಇಯರ್ ಎಂಡ್ ಸೇಲ್ ಅಂತ ಅಂದ್ಬಿಟ್ಟು ಮಿಡ್ ನೈಟ್ ಸೇಲ್ಸ್ ಅಂದರೆ nine P M to twelve P M ಅಥವಾ twelve A M to six A M ಆ ಥರ ಸೇಲ್ಸ್ ನಡೀತಿತ್ತು. ಸೊ ನಾನು ಒಂದ್ಸತಿ ನೋಡಿದಾಗ nine P M to twelve P M ಏನಿತ್ತು ಸೇಲಲ್ಲಿ ಅದು almost forty fifty percent off ಬರ್ತಾಯಿತ್ತು. ಸೊ ನಾನು ಆ ಟೈಮಲ್ಲಿ ನಾನು ಪರ್ಚೇಸ್ ಮಾಡಿದಾಗ ನಂಗೆ at least forty percent off ಬಂತು ಎಲ್ಲ ಸೆಬಾಮೆಡ್ ಪ್ರಾಡಕ್ಟ್ಸ್ ಮೇಲೂ. ಸೊ ನೀವು ಕೂಡ ಮಿಡ್ ನೈಟ್ ಸೇಲ್ಸ್ನ ಚೆಕ್ ಮಾಡಿಕೊಂಡು ಇಟ್ಕೊಂಡಿರಿ. ಸೊ ಆ ಟೈಮಲ್ಲಿ ನೀವು ನಿಮ್ಮ ಪ್ರಾಡಕ್ಟ್ಸ್ನ ಕೊಂಡ್ಕೊಂಡ್ರೆ ತುಂಬ ಡಿಸ್ಕೌಂಟ್ಸ್ ಬರುತ್ತೆ ಅಂತ ಅನ್ಸುತ್ತೆ. ಇದು ಸೆಬಾಮೆಡ್ ಎಕ್ಸೋಸಾಫ್ಟ್ ಕ್ರೀಮು. ಇದರ cost almost I think seven hundred rupees ಇದೆ.
ಕಾಸ್ಟ್ ಪ್ರೈಸು. ಬಟ್ ಸೇಲಲ್ಲಿ ಯೂಶಲಿ ಸಿಕ್ಸ್ಟೀನ್ ಪರ್ಸೆಂಟ್ ಅಷ್ಟೇ ಆಫ್ ಕೊಡೋದು. ಬಟ್ ನಾನು ಮಿಡ್ ನೈಟ್ ಸೇಲ್ ನೋಡ್ಕೊಂಡು ತೊಗೊಂಡಿದ್ದಕ್ಕೆ ಫಾರ್ಟಿ ಪರ್ಸೆಂಟ್ ಆಫ್ ಬಂತು. Almost four fifty rupees to five hundred rupees ಬಿತ್ತು ಇದು. ಸೊ ಇದೊಂದು ಬಾಟಲ್ ನೀವು ತೊಗೊಂಡ್ರೆ ಅಟ್ಲೀಸ್ಟ್ ಟೂ ಮಂತ್ಸ್ ಮಗುಗೆ ಬರುತ್ತೆ. ಫುಲ್ ಬಾಡಿ ಅಪ್ಲೈ ಮಾಡಿದ್ರು ಟೂ ಮಂತ್ಸ್ ಬರುತ್ತೆ ನನಗೆ ಆರಾಮಾಗಿ. ಸೊ ಇದನ್ನ ಚೆಕ್ಔಟ್ ಮಾಡಿ ತಗೊಳ್ಳಿ ಈ ಸೇಲಲ್ಲಿ. ಸೆಕೆಂಡ್ ಒನ್ ಬಂದ್ಬಿಟ್ಟು ಇದು ಬೇಬಿ ಬಾಡಿ ವಾಶ್. ಸೊ ಈ baby body wash almost one thousand M L, one litre bottle. So ಇದು ನಾನು ಆಲ್ಮೋಸ್ಟ್ ತೌಸಂಡ್ ರುಪೀಸ್ಗೆ ತಗೊಂಡಿದ್ದು. ಬಟ್ ಇದ್ರ ಕಾಸ್ಟ್ ಪ್ರೈಸ್ ಬಂದ್ಬಿಟ್ಟು two thousand three hundred four hundred ಇದೆ. ಸೊ ಇದು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಆಫಲ್ಲೇ ಸಿಕ್ತು ನನಗೆ ಸೇಲಲ್ಲಿ. ಸೊ ನೀವು ಚೆಕ್ಔಟ್ ಮಾಡ್ತಾ ಇರಿ, ಮಿಡ್ ನೈಟ್ ಸೇಲ್ ಯಾವಾಗ ಹಾಕ್ತಾರೆ ಆ ಟೈಮಲ್ಲಿ ತಗೊಂಡ್ರೆ ನಿಮಗೆ ಬೆಸ್ಟ್ ಮಾಡ್ಕೋಬಹುದು ಈ ಸೇಲ್ನ ಅಂತ ಅನ್ಕೋತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಥರ್ಮಲ್ಸ್ ನಾನು ತಗೊಂತಾನೆ ಇದ್ದೆ. ಮುಂಚೆನೂ ಥರ್ಮಲ್ಸ್ ತಗೊಂಡಿದ್ದೀನಿ, ಕ್ವಾಲಿಟಿ ತುಂಬಾ ಇಷ್ಟ ಆಗಿತ್ತು. ಅದೆಲ್ಲ ಸಣ್ಣದಾಗೋಯ್ತು ಅಂತ ನಾನು ತಿರ್ಗಾ ಥರ್ಮಲ್ಸ್ನ ತರಿಸಿದ್ದೀನಿ. ಸೊ ಅದರದ್ದು ಆಲ್ಮೋಸ್ಟ್ ಪ್ರೈಸ್ ನನಗೆ ಫಿಫ್ಟಿ ಪರ್ಸೆಂಟ್ ಆಫಲ್ಲೇ ಬಂತು. ಸೊ ನಾನು ಇಲ್ಲಿ ನೋಡ್ಬೋದು, ಮೂರು ಥರ್ಮಲ್ಸ್ನ ತೊಗೊಂಡಿದ್ದೀನಿ. ಒಂದು ರೆಡ್ ಮತ್ತು ಪಿಂಕು ಮತ್ತು ಇದೊಂದು ನೇವಿ ಬ್ಲೂ ಕಲರ್ ಥರ್ಮಲ್ಸ್ ಆಗಿದೆ. ಸೊ ಈ ಥರ್ಮಲ್ಸ್ ವಿಡಿಯೋನ ನಾನು ಡೀಟೇಲಾಗಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಸೊ ಇದ್ರದ್ದು ಆ್ಯಕ್ಚುಲ್ ಕಾಸ್ಟ್ ಬಂದ್ಬಿಟ್ಟು ಟೂ ನೈಂಟಿ ನೈನ್ ರುಪೀಸ್ ಆಗಿತ್ತು. ಬಟ್ ಇದೂ ಕೂಡ ನಂಗೆ ಹಂಡ್ರೆಡ್ ಟು ಒನ್ ಫಿಫ್ಟಿ ರುಪೀಸಲ್ಲಿ ಸಿಕ್ತು. ಕೆಲವು ಕಲರ್ಸ್ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಒನ್ ಥರ್ಮಲ್ ಅಂತ ಇತ್ತು. ಕೆಲವು ಕಲರ್ಸು ತೌ ಒನ್ ಫಿಫ್ಟಿ ಒನ್ ಏಯ್ಟಿ ಆ ಥರ ಇತ್ತು. ಸೊ ಇವೆಲ್ಲ ನನಗೆ ಒನ್ ಫಿಫ್ಟಿ ರುಪೀಸೇ ಬಿದ್ದಿದ್ದು ಒನ್ ಒಂದು ಪೀಸು. ಬಟ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಿಮಗೆ ಬೇಗ ಬೆಳೆದ್ಬಿಟ್ರು hundred rupees one fifty rupees ಕೊಟ್ಟು ಒಳ್ಳೆ ಥರ್ಮಲ್ಸೇ ತೊಗೋಬೋದು ನಾವು. ಸೊ ಹಾಗಾಗಿ ನಾನು ಇದು ಈ ಪ್ರಾಡಕ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ ಈ ಸೇಲಲ್ಲಿ ಚೆಕ್ಔಟ್ ಮಾಡ್ಕೊಂಡು ತೊಗೊಳಕ್ಕೆ. ಎಲ್ಲ ಕಲರ್ಸು ಅವೈಲೇಬಲ್ ಇದೆ, green, blue, so variety of colours available ಇದೆ ಆ್ಯಂಡ್ ತುಂಬ ಕಂಫರ್ಟಬಲ್ ಕೂಡ ಇದೆ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಒಂದು ಪ್ರಾಡಕ್ಟ್ ತಗೋಬೇಕು ಅಂದರೆ ಈ ಹೋಲ್ ವಿಡಿಯೋದಲ್ಲಿ ನಾನು ರೆಕಮೆಂಡ್ ಮಾಡೋದು ಈ ಥರ್ಮಲ್ಸು. ಮತ್ತು ನಾನು ಕೆಲವು ಟಿಪ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಫಸ್ಟ್ ಕ್ರೈದು ಕ್ಲಬ್ ಮೆಂಬರ್ಶಿಪ್ ತೊಗೊಂಡಿದ್ರೆ ನಿಮಗೆ ಯಾವಾಗಲೂ ಶಿಪ್ಪಿಂಗ್ ಫ್ರೀ ಅಂತ ಬರುತ್ತೆ. ಸೊ ನನಗೆ ನಾನು ಪರ್ಸ್ನಲಿ ತೊಗೊಂಡೆ, ಅದು ನಂಗೆ ತುಂಬ ಅಡ್ವಾಂಟೇಜ್ ಅನಿಸ್ತು. ಏನಾದರೂ ಒಂದು ಸಣ್ಣ ಐಟಮ್ ಡೈಪರ್ಸ್ ಮಿಸ್ ಆದ್ರೂ ಬೇಗ ತರ್ಸೋಕ್ಕೆ ನನಗೆ ಶಿಪ್ಪಿಂಗ್ ಎಕ್ಸ್ಟ್ರಾ ರು ಫಿಫ್ಟಿ ರುಪೀಸ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ನಾನು ಫಸ್ಟ್ ಕ್ರೈ ಕ್ಲಬ್ನ ಪರ್ಚೇಸ್ ಮಾಡಿದ್ದೆ ಸಿಕ್ಸ್ ಮಂತ್ಸ್ದು. ಸೊ ಅದು ನಿಮ್ಮ ರಿಕ್ವೈರ್ಮೆಂಟ್ಗೆ ಬೇಕಾದರೆ ನೀವು ರೆಗ್ಯುಲರ್ ಆಗಿ ಆನ್ಲೈನಲ್ಲೇ ಎಲ್ಲ ತರ್ಸ್ಕೊತೀರಾ ಮಗುಗೆ ಅಂದರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ಳಿ. Six months, three months, nine months, twelve months ಆ ಥರ ಇದೆ. ಸೊ ಫಸ್ಟ್ ತ್ರೀ ಮಂತ್ಸ್ ತೊಗೊಂಡು ನೋಡಿ, ಅದು ಜಸ್ಟ್ ಟೂ ತರ್ಟಿ ರುಪೀಸ್ ಇದೆ ಸಬ್ಸ್ಕ್ರಿಪ್ಷನ್ನು. ಸೊ ನಿಮಗೆ ಶಿಪ್ಪಿಂಗ್ ಮೇಲೆ ಎಲ್ಲ ಟೈಮು ಆಫ್ ಬರುತ್ತೆ ಮತ್ತು ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನೀವು ಯಾವುದೇ ಆರ್ಡರ್ ಮಾಡಿದ್ರು ಯೂಶಲಿ ಕ್ಲಬ್ ಮೆಂಬರ್ಶಿಪ್. ಮತ್ತು ಅವರು ಕ್ಲಬ್ ಎಕ್ಸ್ಕ್ಲೂಸಿವ್ ಮೆಂಬರ್ಸ್ಗೂ ಕೂಡ ಸೇಲ್ ಅಂತ ಮಾಡ್ತಾರೆ ಮತ್ತು ಸೇಲ್ನ ಮುಂಚೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಕೂಡ ನೀವು ಚೆಕ್ಔಟ್ ಮಾಡ್ಕೋಬಹುದು. ನೀವು ಅಕಸ್ಮಾತ್ ಕ್ಲಬ್ ಮೆಂಬರ್ಶಿಪ್ ತಗೊಂಡಿಲ್ಲ ಅಂದ್ರೂ ಈ ಪರ್ಟಿಕ್ಯುಲರ್ ಸೇಲ್ ಏನು ನಡೀತಿದೆ ಈ ಡಿಸೆಂಬರ್ ಸೇಲಲ್ಲಿ ತುಂಬಾ ಆಫರ್ಸ್ ನಡೀತಾ ಇದೆ. ಸಿಕ್ಸ್ಟಿ ಪರ್ಸೆಂಟ್ ಅಂತೂ flat fif flat sixty percent offer ಕೊಟ್ಟಿದ್ದಾರೆ ಫ್ಯಾಷನ್ ಮೇಲೆ ಆ್ಯಂಡ್ ವಿಂಟರ್ ವೇರ್ ಮೇಲಂತೂ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಸಿಟೀಸಲ್ಲಿ ಇದ್ರೆ ನಿಮಗೆ ಟೂ ಡೇ ಡೆಲಿವರಿ ಕೂಡ ಇದೆ ಆ್ಯಂಡ್ ಮೋರ್ ಓವರ್ ಒನ್ ವೀಕಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಡೆಲಿವರ್ ಆಗಿಬಿಡುತ್ತೆ ಫಸ್ಟ್ ಕ್ರೈಯಿಂದ. ಸೊ ಹಾಗೆ ಹಾಗಾಗಿ ನೀವು ಫಸ್ಟ್ ಕ್ರೈಯಿಂದ ಕ್ಲಬ್ ಮೆಂಬರ್ಶಿಪ್ ತೊಗೊಂಡಿಲ್ಲ ಅಂದ್ರೂ ಅಟ್ಲೀಸ್ಟ್ ಈ ನಾನೇನು ತೋರಿಸ್ದೆ ಥರ್ಮಲ್ಸು ಮತ್ತು ವಿಂಟರ್ ವೇರ್ನ ಡೆಫಿನೆಟ್ಲಿ ನೀವು ಒಂದು ತ್ರೀ ಫೋರ್ ಸೆಟ್ಸ್ ತೊಗೊಂಡ್ರೆ ತೌಸಂಡ್ ಮೇಲೆ ಆಗುತ್ತೆ ನಿಮ್ಮ ಬಿಲ್ಲಿಂಗ್ ಅಮೌಂಟು.
ಸೊ ಅವಾಗ ನಿಮಗೆ ಕಮ್ ಖಂಡಿತ ಫ್ರೀ ಶಿಪ್ಪಿಂಗ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಆ, ಈ ಸೇಲ್ನ ಖಂಡಿತ ಉಪಯೋಗಿಸ್ಕೊಳ್ಳಿ ಅಂತ ಮಾತ್ರ ನಾನು ಹೇಳಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ನನಗೆ ಆಲ್ಮೋಸ್ಟ್ ತೌಸಂಡ್ ರುಪೀಸ್ ಸೇವಿಂಗ್ಸ್ ಆಗಿದೆ ಈ ಇಷ್ಟು ಪ್ರಾಡಕ್ಟ್ಸ್ ಮೇಲೆ, thousand to thousand two hundred savings ಆಗಿದೆ. ಸೊ ಹಾಗಾಗಿ ನೀವು ಕೂಡ ಚೆಕ್ಔಟ್ ಮಾಡಿ, ಆ, ನಿಮಗೂ ಕೂಡ ಸೇವಿಂಗ್ಸ್ ಆದರೆ ನನಗೆ ಖಂಡಿತ ತಿಳಿಸಿ. ಏನಾದರೂ ಡೌಟ್ಸ್ ಇದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಆ, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ಎಲ್ಲರಿಗೂ. ಇನ್ನೂ ಏನಾದರೂ ಡೀಟೇಲ್ಡ್ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.